ನಮಸ್ಕಾರ ಸ್ನೇಹಿತರೆ, 22ನೇ ವಯಸ್ಸಿಗೆ ಮದುವೆ ಆಗಿದ್ದ ದಿಯಾ ನಟಿ ಖುಷಿ ರವಿ ಪತಿಗಿಂತ ಇವರು ಎಷ್ಟು ವರ್ಷ ಚಿಕ್ಕವರು ಗೊತ್ತಾ? ಇಲ್ಲಿದೆ ನೋಡಿ ಮಾಹಿತಿ. ಕನ್ನಡದಲ್ಲಿ ವಿಶಿಷ್ಟ ಪಾತ್ರಗಳ ಮೂಲಕ ಸಿನಿಪ್ರಿಯರ ಮನಗೆದ್ದಿರುವ ನಟಿ Kushi Ravi. The great story of Sodabuddhi cinema ಮೂಲಕ ಖುಷಿ ರವಿ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದರು. ಅಂದ ಹಾಗೆ ಖುಷಿ ರವಿ ಅವರ ನಿಜವಾದ ಹೆಸರು ಸುಷ್ಮಿತಾ. ಇಂಡಸ್ಟ್ರಿಗೆ ಖುಷಿ ರವಿ ಅಂತಲೇ ಪರಿಚಯವಾಗಿದ್ದಾರೆ. ದಿಯಾ ಸಿನಿಮಾ ಮೂಲಕ ಖುಷಿ ರವಿ ಹೆಚ್ಚಾಗಿ ಗುರುತಿಸಿಕೊಂಡಿದ್ದರು. ದಿಯಾ ಸಿನಿಮಾದ ಶೂಟಿಂಗ್ ನಡೆಯುತ್ತಿರುವಾಗ ಅದಾಗಲೇ ಖುಷಿ ರವಿ ಡೇಟಿಂಗ್ ಮಾಡ್ತಿದ್ರು. ದಿಯಾ ಸಿನಿಮಾ ಮುಗಿಯುತ್ತಿದ್ದಂತೆ ರಾಕೇಶ್ ಎಂಬುವರ ಜೊತೆಗೆ ಖುಷಿ ರವಿ ಸಪ್ತಪದಿ ತುಳಿದಿದ್ದರು. ಮದುವೆಯಾದಾಗ ಖುಷಿ ರವಿ ಅವರಿಗೆ 22 ವರ್ಷ ವಯಸ್ಸಾಗಿತ್ತು. ಅವರ ಪತಿ ರಾಕೇಶ್ ಅವರಿಗೆ 27 ವರ್ಷ ವಯಸ್ಸಾಗಿತ್ತು. ಖುಷಿ ರವಿ ಹಾಗೂ ಅವರ ಪತಿ ರಾಕೇಶ್ ಮಧ್ಯೆ 5 ವರ್ಷ ವಯಸ್ಸಿನ ಅಂತರವಿದೆ. ಮದುವೆಯಾಗಿ ಒಂದೇ ವರ್ಷಕ್ಕೆ ಅಂದ್ರೆ ತಮ್ಮ 23ನೇ ವಯಸ್ಸಿಗೆ ಹೆಣ್ಣು ಮಗುವಿಗೆ ಖುಷಿ ರವಿ ಜನ್ಮ ನೀಡಿದ್ದರು. ಖುಷಿ ರವಿ ಮತ್ತು ರಾಕೇಶ್ ವರ್ಷಗಳ ಕಾಲ ಪ್ರೀತಿಸಿ ಕುಟುಂಬಸ್ಥರನ್ನ ಒಪ್ಪಿಸಿ ಮದುವೆಯಾಗಿದ್ದರು. ಅವರದ್ದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್. ಸ್ನೇಹಿತರೆ, ಇವರಿಬ್ಬರ ಜೋಡಿ ನೋಡಿ ನಿಮ್ಗೆಲ್ಲ ಹೆಂಗನ್ಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.